ಹಲೋ ಹೇಳಿ ವಿನಿವರ್ಸಿಟಿನ ಮಾತಾಡೋದು ಆ ವುನೋರ್ಸಿಟಿನೇ ಮಾತಾಡ್ತಿರೋದು ಏನು ನಾನು ರಾಜವಂಶದ ಅಭಿಮಾನಿ ಕನ್ನಡಿಗೆ ಹೋಗಿ ಮಾತಾಡ್ತಿರೋದು ಯಾರು ರಾಜ್ಕುಮಾರ್ ವರ್ಕ್ ಆಗ್ಲಿಲ್ಲ ಹಾ ಹಾ ಆಮೇಲೆ ಹಾ ಆಮೇಲೆ ಅಲ್ಲಾ ವಿಡಿಯೋ ಮಾಡಿ ಹಾಕಿದ್ಯಲ್ಲ ಹೌದು ಹಾಕಿದ್ಯಲ್ಲ ಬೇಡ ಹಾಕಿದಿರ ಒಂದು ಮರ್ಯಾದೆ ಕೊಟ್ಟು ಮಾತಾಡ ಲೇ ನಿನ್ಗೇನಕ್ಕ ಮರ್ಯಾದೆ ಕೊಡ್ಬೇಕು ಲೇ ಅಂತ ದೊಡ್ಡ ದೇವರು ಅಂತ ಪೂಜೆ ಮಾಡೋರ್ಗೆ ನಿನ್ ಮರ್ಯಾದೆ ಕೊಟ್ಟಿಲ್ಲ ನೀನ್ ಯಾವ್ ಪುಡುಗಿ ಅಂತ ನನ್ನ ಮಗನ ನೀನ್ ಮರ್ಯಾದೆ ಕೊಡ್ಬೇಕು ವಿಷ್ಣುವರ್ಧನ್ ಸಾಹೇಬರು ಯಾರು ಅಂತ ಗೊತ್ತಿಲ್ಲ ಗೊಬ್ಬಾಳ್ ನನ್ನ ಮಗನೇ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂಬರೀಶ್ ಕನ್ನಡಕ್ಕೋಸ್ಕರ ಯಾರ್ಯಾರು ದುಡಿತಾರ ಅವರೆಲ್ಲ ನಮ್ಮ ಕನ್ನಡ ಚಿತ್ರರಂಗ ಆಸ್ತಿ ಹೌದು ಅರ್ಥ ಆಯ್ತಾ ಅರ್ಥ ಮಾಡ್ಕೋ ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆ ವಿಡಿಯೋಗಳು ಮಾಡ್ತಿವಿ ಗೊತ್ತಾ ನೀನು ಈ ರಾಜಕೀಯ ಬಗ್ಗೆ ಹಿಂದೂ ಮುಸ್ಲಿಂ ಬಗ್ಗೆ ಅತಿಥಿ ಮಾಡ್ತೀಯಲ್ಲ ಆ ತರ ಇಲ್ಲಿ ಂತ ಸಹಕೊಂಡು ನನ್ನ ಮಕ್ಳಿಗೆ ಹೆಂಗ್ ಬುದ್ಧಿ ಕಳ್ಸಬೇಕ ಬುದ್ಧಿ ಕಳಿಸ್ತೀವಿ ಅಭಿಮಾನಿಗಳು ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲಾ ಗಾಂಡು ತರ ಎಲ್ಲ ಕುಂತ್ಕೊಳ್ಳೋದಲ್ಲ ಗಂಡಸ ಆಗಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ ಇಲ್ಲಾ ನಿನ್ ಲೊಕೇಶನ್ ಕಳ್ಸು ನೀನು ಅರ್ಥ ಆಯ್ತಾ ಅಭಿಮಾನ ಅಂತ ಏನು ಅಂತ ನೀನ್ ತೋರ್ಸ್ ತೋರ್ಸ್ಕೊಡ್ತೀನಿ ನಿನ್ಗೆ ಹ್ಮ್ ಲೈ ಒಬ್ಬನ್ ಕೇಳ ನಿನ್ನ ಮರ್ಯಾದೆ ಕೊಟ್ಟು ನಿನ್ ಮರ್ಯಾದೆ ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಮರ್ಯಾದ ಕೊಡ್ತಾ ಇದ್ದೆ ನಾನು ನೀನ್ ಏನ್ ಮಾತಾಡಿದ್ದೀಯ ಅಣ್ಣವ್ರ ಬಗ್ಗೆ ನೀನು ಏನೋ ನಿನ್ ಗೊತ್ತು ನಿನ್ಗೆ ಎಷ್ಟೋ ವಯಸ್ಸು ನಿನ್ಗೆ ಲೈ ಗುಬಾಲ್ ಎಷ್ಟು ಏಜ್ ನಿನ್ಗೆ ಹೇಳು ನಿನ್ಗೆ ಏಜ್ ಎಷ್ಟು ಹೇಳು ಫಸ್ಟ್ ಆಫ್ ಆಲ್ ನಿನ್ಗೆ ಹುಡ್ಕೊಂಬಿಟ್ಟು ರಾತ್ರಿ ಫೋನ್ ಮಾಡ್ಬೇಡ ಚೆನ್ನಾಗಿರ್ಲಿಲ್ಲ ಇದು ನನ್ನ ಮಗನೇ ನೀನ್ ಕಣ ಕುಡಕ ಜ್ಞಾಂಜ ಗಿರಾಕಿ ನೀನು ಯಾವಾಗ ಅಂದ್ರ ಅರ್ಥಾಯ್ತಾ ಏನು ಒಂದ್ ನಿಮಿಷ ಯಾರು ಯಾರ ಯಾರು ಎಲ್ಲಾ ನೀನು ನೀನು ನನಗೆ ಹೇಳ್ಕೊಡ್ಬೇಡ ಅದನ್ನೆಲ್ಲ ಫೋನ್ ಮಾಡ್ತೀಯ ಅಂತ ಹಲೋ